ಪ್ರತಿಷ್ಠಿತ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಇನ್ನು ನಾಲ್ಕು ದಿನಗಳು ಮಾತ್ರ ಬಾಕಿ ಇದೆ. ಭಾರತದ ಐದು ಅಂಗೀಕೃತ ಚಲನಚಿತ್ರೋತ್ಸವಗಳ ಪೈಕಿ BIFFES ಕೂಡ ಒಂದಾಗಿದೆ. ದೇಶದ ಸಿನಿಪ್ರಿಯರು ಇದಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಈ ಬಾರಿಯ ಚಲನಚಿತ್ರೋತ್ಸವವು ಬೆಂಗಳೂರಿನ ಒರಾಯನ್ ಮಾಲ್ನಲ್ಲಿ ಫೆಬ್ರವರಿ ಇಪ್ಪತ್ತೊಂಬತ್ತರಿಂದ ಮಾರ್ಚ್ ಏಳರವರೆಗೆ ನಡೆಯಲಿದೆ. ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಸಿದ್ಧತೆಯ ಬಗ್ಗೆ ಚಲನಚಿತ್ರೋತ್ಸವದ ಜಂಟಿ ಕಲಾತ್ಮಕ ನಿರ್ದೇಶಕರಾದ p sheshadri ಅವರು the federal ಕರ್ನಾಟಕದೊಂದಿಗೆ ಮಾತನಾಡಿದ್ದಾರೆ. ಶೇಷಾದ್ರಿ ರಾಷ್ಟ್ರದ ಪ್ರಮುಖ ನಿರ್ದೇಶಕರು. ಇವರ ಹತ್ತಕ್ಕೂ ಹೆಚ್ಚು ಕನ್ನಡ ಚಿತ್ರಗಳು ರಾಷ್ಟ್ರ ಪ್ರಶಸ್ತಿ ಗಳಿಸಿವೆ.
ಜಂಟಿ ಕಲಾತ್ಮಕ ನಿರ್ದೇಶಕರು ತಾವು.
ಜಂಟಿ
ಜಂಟಿ ಕಲಾತ್ಮಕ ನಿರ್ದೇಶಕ ಶೇಷಾದ್ರಿಯವರು ನಮಗೆ ಈ ಚಿತ್ರೋತ್ಸವದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಒಂದು ಸಿನಿಮಾ ಮಾಡಿ ನನಗೆ ಹೆಚ್ಚು ಅನುಭವ ಆಯಿತು ಸುಮಾರು ಮೂವತ್ತು ವರ್ಷಗಳಿಂದ. ಸಿನಿಮಾ ಮಾಡೋದಕ್ಕೆ ಹೇಗೆ ಒಂದು ತಯಾರಿ ಬೇಕು, ಒಂದು ಸಣ್ಣ ಐಡಿಯಾ, ಒಂದು ಸ್ಕ್ರೀನ್ ಪ್ಲೇ ಆಗುವಂತಹದ್ದು, ಒಂದು ಸಿನಿಮಾ ಆಗುವಂತಹದ್ದು, ಸಿನಿಮಾ ಆದ ನಂತರ ಅದನ್ನು ಜನಕ್ಕೆ ತಲುಪಿಸುವಂಥದ್ದು ಒಂದು ಅಗಾಧವಾದ ಕೆಲಸ ಇರುತ್ತೆ. ಆದರೆ ಅಂಥ ಸಿನಿಮಾಗಳನ್ನು ಒಂದು ಸಿನಿಮಾ ಮಾಡೋದಕ್ಕೆ ನಾವು ನೂರಾರು ಜನ ಕೆಲಸ ಮಾಡಿರ್ತೀವಿ ಅದರ ಹಿಂದೆ. ಅಂಥ ನೂರಾರು ಸಿನಿಮಾಗಳನ್ನು ಒಂದು ಚಿತ್ರೋತ್ಸವದಲ್ಲಿ ತೋರಿಸೋದಿದೆಯಲ್ಲ, ಅದು ಇನ್ನೊಂದು ಚಾಲೆಂಜಿಂಗ್ ಆದ ಕೆಲಸ. ಇಲ್ಲೂ ಸುಮಾರು ಕನಿಷ್ಠ ಇದರ ಹಿಂದೆ ಒಂದು ಐನೂರು ಜನ ಕೆಲಸ ಮಾಡಿರ್ತಾರೆ. ಆದರೆ ಚಿತ್ರೋತ್ಸವ ಇದೆಯಲ್ಲ, ನೋಡೋದಕ್ಕೆ ತುಂಬ ಸಣ್ಣದಾಗಿ ಕಾಣುತ್ತೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಚಿತ್ರಗಳನ್ನು ಬೇರೆ ಬೇರೆ ದೇಶಗಳಿಂದ ತರಿಸ್ಕೊಳ್ಳೋದು, ತೋರಿಸುವಂಥದ್ದು ಒಂದು ದೊಡ್ಡ ಚಾಲೆಂಜಿಂಗ್ ಆದ ಕೆಲಸ. ನಾನು ಫಿಲ್ಮ್ ಮೇಕರಾಗಿ ಹೊರಗಡೆ ಇದ್ದಾಗ ಇದ್ರನ್ನ ನೋಡೋ ಕ್ರಮ ಬೇರೆ ಇತ್ತು. ನಾನೊಬ್ಬ ಈಗ ಚಿತ್ರೋತ್ಸವದ ಒಳಗೆ ಬಂದು ನೋಡೋ ಕ್ರಮ ಬೇರೆ ಆಗುತ್ತೆ. ಯಾಕೆಂದರೆ ಇದ್ರ ಹಿಂದೆ ಒಂದು ಅಗಾಧವಾದ ಶ್ರಮ ಇರುತ್ತೆ. ಹದಿನೈದನೇ ಅಂತಾರಾಷ್ಟ್ರೀಯ ಚಿತ್ರೋತ್ಸವದ ವಿಶೇಷ ಏನಂದರೆ ಇದು ಜರುಗುವಂಥ ಸಮಯ ಮುಖ್ಯವಾಗಿ. ಯಾಕೆ ಸಮಯ ಮುಖ್ಯ ಆಗುತ್ತೆ ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರನೆಯ ಇಸವಿಯ ಚಿತ್ರಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಮೊದಲ ವಾರದಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇದ್ವಿ. ನಮಗೆ ಒಂದು ದೊಡ್ಡ ಅಡ್ವಾಂಟೇಜ್ ಇರುತ್ತೆ. ಚಿತ್ರೋತ್ಸವಗಳು ಸಾಮಾನ್ಯವಾಗಿ ಪ್ರಾರಂಭ ಆಗುವಂಥದ್ದು ಮಾರ್ಚಿಂದ ಶುರುವಾಗುತ್ತೆ. ಪ್ರತಿ ವರ್ಷದ ಮಾರ್ಚಿಂದ ಶುರುವಾಗುತ್ತೆ ಮೇಜರ್ ಫಿಲ್ಮ್ ಫೆಸ್ಟಿವಲ್ಸ್. ಬರ್ಲಿನ್ ಮೊದಲ ಚಿತ್ರೋತ್ಸವ, ಕಾನ್ ನಂತರದ ಚಿತ್ರೋತ್ಸವ, ಹೀಗೆ ಹಲವಾರು ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳಾಗುತ್ತೆ. ಇವ್ರುಗಳಿಗೆ ಸಿಗುವಂಥ ಸಿನಿಮಾಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಂಥ ಮೇಜರ್ ಫಿಲ್ಮ್ ಫೆಸ್ಟಿವಲ್ಗಳಲ್ಲಿ ಪ್ರದರ್ಶನ ಆಗಿರುವಂತಹ ಚಿತ್ರಗಳು, ಅಲ್ಲಿ ಯಾವುದೋ ಒಂದು ಕಾಂಪಿಟೇಟಿವ್ ಸೆಕ್ಷನ್ನಲ್ಲಿ ಗೆದ್ದಿರುವಂಥ ಚಿತ್ರಗಳು, ಜೊತೆಗೆ ಚಿತ್ರಾಸಕ್ತರನ್ನು ಸೆಳೆದಿರುವಂಥ ಚಿತ್ರಗಳ ದೊಡ್ಡ ಮಾಹಿತಿ ನಮಗಿರುತ್ತೆ. ಆ ಎಲ್ಲ ಮಾಹಿತಿಗಳನ್ನು ಕ್ರೋಢೀಕರಿಸಿ ಆ ಚಿತ್ರಗಳನ್ನು ಒಂದು ಸೂರಿನ ಕಡೆಗೆ ತೋರಿಸೋದು ಬೆಂಗಳೂರು ಚಿತ್ರೋತ್ಸವದ ವಿಶೇಷ ಅಂತ ಅನಿಸುತ್ತೆ. ಹಾಗಾಗಿ ಇದಾಗುವಂಥ ಸಮಯ ಇದೆಯಲ್ಲ, ಸಾಮಾನ್ಯವಾಗಿ ಈ ಸಮಯದಲ್ಲಿ ಚಿತ್ರೋತ್ಸವಗಳಾಗಲ್ಲ. ಇದು ಕೊನೆಯ ಚಿತ್ರೋತ್ಸವ ಅಂತ ಅನ್ಬೋದು. ಕಳೆದ ವರ್ಷದ ಚಿತ್ರಗಳ ಕೊನೆಯ ಚಿತ್ರೋತ್ಸವ ಬೆಂಗಳೂರು ಚಿತ್ರೋತ್ಸವ. ಹಾಗಾಗಿ ಇಲ್ಲಿ ನಮಗೆ ಓದಿರ್ತೀವಿ, ಪತ್ರಿಕೆಗಳಲ್ಲಿ ಓದಿರ್ತೀವಿ, ಇಂಟರ್ನೆಟ್ಟಲ್ಲಿ ನೋಡಿರ್ತೀವಿ, ಇದ್ಯಾವುದೋ ಚಿತ್ರೋತ್ಸವ ಇದೆಯಂತೆ, ಫಾಲನ್ ಲೀವ್ಸ್ ಅಂತ ಇದೆಯಂತೆ, ಪರ್ಫೆಕ್ಟ್ ಡೇಸ್ ಅಂತ ಇದೆಯಂತೆ, ಅನಾಟಿಯಮ ಅನಾಟಮಿ ಅನಾಟಮಿ ಫಾಲ್ ಅಂತ ಇದೆಯಂತೆ. ಈ ಎಲ್ಲ ಚಿತ್ರಗಳು ಬೇರೆ ಬೇರೆ ಚಿತ್ರೋತ್ಸವಗಳಲ್ಲಿ ಬೇರೆ ಬೇರೆ ಜನಗಳಿಗೆ ಸಿಕ್ಕಿದೆ, ನಮಗೆ ನೋಡೋಕೆ ಸಿಕ್ಕಿಲ್ಲ ಅನ್ನೋ ಒಂದು ಕೊರಗಿರುತ್ತೆ. ಆ ಕೊರಗು ಈ ಚಿತ್ರೋತ್ಸವದಿಂದ ನೀಗುತ್ತೆ. ಇವತ್ತು ಚಿತ್ರೋತ್ಸವಗಳಿಗೆ ಮಹತ್ವ ಬದಲಾಗಿದೆ. ಹಿಂದೆ ಆಗ್ತಾ ಇದ್ದ ಚಿತ್ರೋತ್ಸವಗಳಿಗಿದ್ದಂಥ ಮಹತ್ವಕ್ಕೂ ಇವತ್ತಿಗೂ ವ್ಯತ್ಯಾಸ ಇದೆ. ಯಾವ ಥರದ ವ್ಯತ್ಯಾಸ ಅಂದರೆ, ಹಿಂದೆ ಚಿತ್ರೋತ್ಸವದಲ್ಲೇ ಒಂದು ಚಿತ್ರವನ್ನು ನೋಡಬೇಕಾಗಿತ್ತು, ಅದು ಬೇರೆ ಕಡೆ ಲಭ್ಯ ಇರಲಿಲ್ಲ. ಇವತ್ತು ಒಂದು ಚಾಲೆಂಜ್ ಇನ್ನೊಂದೇನಿದೆ ಚಿತ್ರೋತ್ಸವ ನಡೆಸೋರಿಗೆ ಅಂದರೆ, ಎಲ್ಲ ಚಿತ್ರಗಳು ಇವತ್ತು ಲಭ್ಯ ಇದೆ. ಫಾರ್ ಎಕ್ಸಾಂಪಲ್, ನಾವು ಪ್ರದರ್ಶನ ಮಾಡುವಂಥ ಏಳೆಂಟು ಚಿತ್ರಗಳು ಈಗಾಗಲೇ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳು ಇದೆ, ಅಲ್ಲೇ ನೋಡ್ಬೋದಲ್ಲ, ಚಿತ್ರೋತ್ಸವಕ್ಕೆ ಯಾಕೆ ಬರಬೇಕು ಅಂತ ಯಾರಾದರೂ ಕೇಳ್ಬೋದು. ಆದರೆ ಒಂದು ಚಿತ್ರವನ್ನು ನೋ ಒಂದು ಸಮೂಹ ಮಾಧ್ಯಮ, ಸಿನಿಮಾ ಅನ್ನುವಂತಹದ್ದು ಸಮೂಹ ಮಾಧ್ಯಮ. ಒಂದು ಸಮೂಹದಲ್ಲಿ ಕೂತ್ಕೊಂಡು ಸಿನಿಮಾನ ನೋಡುವಂಥದ್ದು, ಅದನ್ನು ಅರ್ಥೈಸ್ಕೊಳ್ಳುವಂಥದ್ದು, ಅದರ ಬಗ್ಗೆ ಚರ್ಚೆ ಮಾಡುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ನಿರ್ದೇಶಕನು, ನಿರ್ಮಾಪಕನು, ತಂತ್ರಜ್ಞನ ಜೊತೆ ಚರ್ಚೆ ಮಾಡುವಂಥ ಅವಕಾಶ ಸಿಗೋದು ಚಿತ್ರೋತ್ಸವದಲ್ಲಿ ಮಾತ್ರ. ಇದಕ್ಕೆ ಎಷ್ಟು ಜನ ಈ ಹಿಂದೆ ಕೆಲಸ ಮಾಡಿರ್ತಾರೆ. ದುರದೃಷ್ಟವಶಾತ್ ದುರದೃಷ್ಟವಶಾತ್ ಅಂತಲೇ ಹೇಳಬೇಕಾಗುತ್ತೆ, ಏನೇನೋ ಕಾರಣಗಳಿಂದ ಈ ಚಿತ್ರೋತ್ಸವಕ್ಕೆ ಹೆಚ್ಚಿನ ಸಮಯ ಸಿಗ್ತಾ ಇಲ್ಲ. ಒಂದು ಚಿತ್ರೋತ್ಸವವನ್ನು ಮಾಡೋದಕ್ಕೆ ಕನಿಷ್ಠ ಕನಿಷ್ಠ ಅಂದರೆ ಆರು ತಿಂಗಳು ಬೇಕು. ಈಗ ನೋಡಿ, ಮುಂದಿನ ನವೆಂಬರ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಕೊನೆಯ ವಾರದಲ್ಲಿ ಗೋವಾದಲ್ಲಿ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ನಡೆಯುತ್ತೆ ಅಂದರೆ, ಈಗ ನಾವೀಗ ಫೆಬ್ರವರಿ ಅಂತ್ಯದಲ್ಲಿದ್ದೀವಿ, ಈಗಲೇ ತಯಾರಿ ಶುರುವಾಗಿದೆ. ಸುಮಾರು ಏಳೆಂಟು ತಿಂಗಳು ಅವರು ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಸಿನಿಮಾಗಳನ್ನ ತರಿಸ್ತಾರೆ, ಎಲ್ಲ ಸಿನಿಮಾಗಳನ್ನ ನೋಡೋಕ್ಕಾಗುತ್ತೆ. ಒಂದು ಚಿತ್ರೋತ್ಸವಕ್ಕೆ ಸಿನಿಮಾನ ಆಹ್ವಾನ ಮಾಡಿದಾಗ ಸುಮಾರು ಸಾವಿರಕ್ಕೂ ಮಿಕ್ಕಿ ಸ್ಕ್ರೀನರ್ಗಳು ಬರುತ್ತೆ. ಆ ಸ್ಕ್ರೀನರ್ಗಳು ನೋಡಬೇಕಾಗತ್ತೆ, ಶೋಧಿಸಬೇಕಾಗತ್ತೆ, ಇದು ಎಷ್ಟರ ಮಟ್ಟಿಗೆ ನಮ್ಗೆ ಆಯ್ಕೆಗೆ ಸೂಕ್ತ, ಇದನ್ನು ಪ್ರದರ್ಶಿಸಬಹುದೇ ಪ್ರದರ್ಶಿಸಬಾರದೆ ಅಂತ ತೀರ್ಮಾನ ತಗೋಬೇಕಾಗುತ್ತೆ. ಇದೆಲ್ಲದಕ್ಕೂ ಸಾಕಷ್ಟು ಸಮಯ ಬೇಕಾಗುತ್ತೆ. ಏನೋ ಗೊತ್ತಿಲ್ಲ, ನಾಲ್ಕೈದು ವರ್ಷಗಳಿಂದ ಅರವತ್ತು ದಿನಗಳಲ್ಲಿ ಚಿತ್ರೋತ್ಸವ ಆಗ್ತಾ ಇದೆ.
ನಿಮ್ಮನ್ನು ಒಂದು ಪ್ರಶ್ನೆ ಕೇಳಬೇಕು ಶೇಷಾದ್ರಿ ಅವರೇ.
ಹ್ಞೂ ಹೇಳಿ.
ನೀವು ಚಿತ್ರೋತ್ಸವಗಳಲ್ಲಿ ಸಿನಿಮಾ ನೋಡಿನೇ ಸಿನಿಮಾ ಮೇಕರ್ ಆದವರು ಅಂತ ಕೇಳಿದ್ದೀನಿ ನಾನು.
ಆದರೆ ಇದು ನೆರವಾಗಿದೆ ಅಂತ ಹಾಗೆ ನೋಡಿದ್ರೆ ನಾನು ಹಾಂ
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಆದವರು ಸಿನಿಮಾ ನಿರ್ದೇಶಕರಾಗಲಿಕ್ಕೆ ನಿಮಗೆ ಚಿತ್ರೋತ್ಸವ ಒಂದು ರೀತಿಯಲ್ಲಿ ವೇದಿಕೆ ಆಯಿತು.
ಹೌದು.
ಹಾಗಾಗಿ ಈ ಚಿತ್ರೋತ್ಸವ ಅಥವಾ ಇಂಥ ಚಿತ್ರೋತ್ಸವಗಳು ಬಡ್ಡಿಂಗ್ ಫಿಲ್ಮ್ ಮೇಕರ್ಸಿಗೆ, ಟೆಕ್ನಿಷಿಯನ್ಸಿಗೆ ಯಾವ ಥರ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದಾ ತಾವು?
ಒಂದು ಚಿತ್ರವನ್ನು ರೀಡಿಂಗ್ ಇನ್ ಬಿಟ್ವೀನ್ ಲೈನ್ಸ್ ಅಂತ ಹೇಳ್ತೀವಿ ಸಾಹಿತ್ಯದಲ್ಲಿ, ಹಾಗೆ ಸಿನಿಮಾದಲ್ಲಿ ಕೂಡ ರೀಡಿಂಗ್ ಇನ್ ಬಿಟ್ವೀನ್ ಫ್ರೇಮ್ಸ್ ಅಂತ ನಾವು ಕರಿತೀವಿ. ಒಂದು ಚಿತ್ರವನ್ನು ನಾನು ಆಗಲೇ ಹೇಳಿದಾಗೆ ಅರ್ಥೈಸ್ಕೊಳ್ಳೋದಿದೆಯಲ್ಲ, ಒಬ್ಬರೇ ನೋಡಿ ಅರ್ಥ ಮಾಡ್ಕೊಳ್ಳೋದು ಒಂದು ವಿಧಾನ ಆದರೆ ಸಮೂಹದ ಜೊತೆ ನೋಡೋದು ಇನ್ನೊಂದು ವಿಧಾನ. ಅದು ಪ್ರತಿಯೊಬ್ಬ ತಂತ್ರಜ್ಞನಿಗೆ, ಒಬ್ಬ ಬಡಿಂಗ್ ಫಿಲ್ಮ್ ಮೇಕರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅವನು ಯಾವುದೋ ಒಂದು ದೃಷ್ಟಿಕೋನದಿಂದ ಸಿನಿಮಾ ನೋಡಿರ್ತಾನೆ, ಆದರೆ ಪಕ್ಕದಲ್ಲಿದ್ದವರು ಇನ್ನೊಂದು ದೃಷ್ಟಿಕೋನದಿಂದ ಸಿನಿಮಾ ನೋಡಿರ್ತಾರೆ. ಅಥವಾ ನಾವು ಸುಮಾರು ಎರಡು ಗಂಟೆಗಳ ಕಾಲ ಚಿತ್ರ ನೋಡಿದಾಗ ನಮಗೆ ಗೊತ್ತಿಲ್ಲದೆ ನಮ್ಮ ಮನಸ್ಸು ಎಷ್ಟನ್ನು ಶೇಖರಿಸ್ಕೊಳ್ಳುತ್ತೆ. ಒಂದು ಚಿತ್ರದ ಅವಧಿ ನಾನು ಆಗಲೇ ಹೇಳಿದಾಗ ಒಂದೂವರೆಯಿಂದ ಎರಡು ಗಂಟೆ ಇದೆ ಅಂತಂದರೆ ಇಡೀ ಕಥೆಯನ್ನು ಮೊದಲ ಬಾರಿಗೆ ನೋಡ್ತೀವಿ. ಯಾವುದೇ ಒಂದು ಸಾಹಿತ್ಯ ಕೃತಿಯಲ್ಲಿ ಓದಿದಾಗ ಮೊದಲು ನಮಗೆ ಆಕರ್ಷಣೆಗೆ ಬರೋದು ಕಥೆ. ಹಾಗೆ ಸಿನಿಮಾ ನೋಡಿದಾಗ ಮೊದಲು ಕಂಟೆಂಟನ್ನು ಒಬ್ಬ ಫಿಲ್ಮ್ ಮೇಕರ್ ಗಮನಿಸ್ತಾನೆ. ಆದರೆ ಒಬ್ಬ ತಂತ್ರಜ್ಞ ಕಂಟೆಂಟ್ ಜೊತೆಗೆ ಅದರ ಆ್ಯಂಗಲ್ ಹೇಗಿದೆ, ಅದರ ತಂತ್ರಜ್ಞಾನ ಹೇಗಿದೆ, ಅದರ ಶಬ್ದ ವಿನ್ಯಾಸ ಹೇಗಿದೆ, ಅದರ ಸಂಗೀತ ಹೇಗಿದೆ, ಸಂಭಾಷಣೆ ಹೇಗಿದೆ, ಎಡಿಟಿಂಗ್ ಪಾಯಿಂಟ್ ಹೇಗಿದೆ, ಯಾವ ಫ್ರೇಮ್ನ ಕಟ್ ಮಾಡಿದ್ದಾನೆ, ಯಾಕಾದ್ರೆ ಲ್ಯಾಗ್ ಇಟ್ಟಿದ್ದಾನೆ, ಈ ವಿಷಯಗಳಿರ್ತಾವಲ್ಲ, ಇದು ಚಿಕ್ಕ ಸ್ಕ್ರೀನ್ಗಿಂತ ದೊಡ್ಡ ಸ್ಕ್ರೀನ್ಗಳಲ್ಲಿ ತುಂಬ ಚೆನ್ನಾಗಿ ಕಾಣುತ್ತದು. ಜೊತೆಗೆ ನಮ್ಮ ಜೊತೆ ಇರುವಂಥ ಫೆಲೋ ಫಿಲ್ಮ್ ಮೇಕರ್ಗಳಾಗಿರ್ಬೋದು ಅಥವಾ ಫೆಲೋ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಫಿಲ್ಮ್ ಬಫ್ಸ್ ಜೊತೆ ಚರ್ಚೆ ಮಾಡೋದಕ್ಕೊಂದು ಅವಕಾಶ ಆಗುತ್ತೆ. ಇಲ್ಲಿ ಸುಲಭವಾಗಿ ಎಲ್ಲ ಸಿಗ್ತಾರೆ. ಹಾಗಾಗಿ ಒಬ್ಬ ಬಡಿಂಗ್ ಫಿಲ್ಮ್ ಮೇಕರ್ಗೆ ಚಿತ್ರೋತ್ಸವ ತುಂಬ ಹೆಲ್ಪ್ ಆಗುತ್ತೆ. ಅವ್ನು ನೋಡ್ತಾ ಅದು ಜೊತೆಗೆ ಒಂದು ಸಿದ್ಧತೆ, ಒಂದು ಸಿದ್ಧತೆ ಇರುತ್ತೆ ಇಲ್ಲಿ ಚಿತ್ರ ನೋಡೋದಕ್ಕೆ. ಯಾವ ಚಿತ್ರ ನಾವು ನೋಡ್ತಾ ಇದ್ವಿ, ಎಷ್ಟು ಹೊತ್ತಿಗೆ ನೋಡ್ತಾ ಇದ್ವಿ, ಅದರ ಮೇಕರ್ ಯಾರು, ಆ ಸಿನಿಮಾ ಈ ಹಿಂದೆ ಯಾವ್ಯಾವ ಚಿತ್ರೋತ್ಸವಗಳಲ್ಲಿದೆ, ಅಥವಾ ಆ ಫಿಲ್ಮ್ ಮೇಕರ್ನ ಫಿಲ್ಮೋಗ್ರಫಿ ಏನಿದೆ, ಅವನ ಸಿದ್ ಸೈದ್ಧಾಂತಿಕ ನಿಲುವುಗಳೇನು, ಅವನ ಚಿತ್ರ ಮಾಡುವಂಥ ಹಿನ್ನೆಲೆ ಏನು, ಇವೆಲ್ಲವನ್ನು ಓದ್ಕೊಂಬಂದು ಇಲ್ಲಿ ಚಿತ್ರ ನೋಡ್ತೀವಿ. ಇದು ಒಬ್ಬ ಬಡಿ ಬಡಿಂಗ್ ಫಿಲ್ಮ್ ಮೇಕರ್ಗೆ ಎಲ್ಲ ಹೆಲ್ಪ್ ಆಗುತ್ತೆ. ಇಲ್ಲಾಂದ್ರೆ ಬರೀ ಒಂದು ಚಿತ್ರಮಂದಿರಕ್ಕೆ ಹೋದ್ವಿ, ಯಾವುದೊಂದು ಚಿತ್ರ ಇತ್ತು ಅದನ್ನ ನೋಡಿದ್ವಿ, ನಮ್ಗೆ ಯಾವ ಸಿದ್ಧತೆ ಇರಲ್ಲ, ಪೂರ್ವ ತಯಾರಿ ಇರಲ್ಲ, ಪೂರ್ವ ಸಿದ್ಧತೆ ಇರಲ್ಲ, ಸಿನಿಮಾ ನೋಡ್ತೀವಿ, ಮನೆಗೆ ಬರ್ತೀವಿ. ಇದನ್ನು ಮನರಂಜನೆ ದೃಷ್ಟಿಯಿಂದ ಅಷ್ಟೇ ನೋಡ್ತಾರೆ. ಇಲ್ಲಿ ಮನರಂಜನೆ ಅಲ್ಲ, ಮನೋವಿಕಾಸ ಅಂತ ನಾವು ಯಾವಾಗಲೂ ಹೇಳ್ತೀವಿ. ಯಾಕೆಂದ್ರೆ ಒಂದು ವಾರಗಳ ಕಾಲ ಚಿತ್ರವನ್ನು ನೋಡೋದು, ಚಿತ್ರವನ್ನು ಉಸಿರಾಡೋದು, ಚಿತ್ರವನ್ನು ತಿನ್ನೋದು, ಚಿತ್ರವನ್ನೇ ಮಲಗೋದು, ಚಿತ್ರವನ್ನೇ ನೆನಪಿಸ್ಕೊತಾ ಮಲಗೋದು, ಇದು ಇಲ್ಲಿ ಒಂದು ರೀತಿ ಭಕ್ತಾದಿಗಳು ಸಾಮಾನ್ಯವಾಗಿ ನಾನು ಯಾವುದು ತುಂಬ ಸುಲಭವಾಗಿ ಸರಳವಾಗಿ ಹೇಳ್ತೀನಿ, ಯಾರೋ ಒಬ್ಬ ದೈವ ಭಕ್ತ ಇದ್ದರೆ ಅವನು ವರ್ಷಕ್ಕೊಂದು ಸರ್ನೋ ಎರಡು ಸರ್ನೋ ತೀರ್ಥಯಾತ್ರೆ ಅಂತ ಹೋಗ್ತಾನೆ. ಅವಾಗ ಅವನು ಅದಕ್ಕೊಂದು ಸಿದ್ಧತೆ ಮಾಡ್ಕೊಂಡಿರ್ತಾನೆ. ಈ ಒಂದು ವಾರ ನಾನು ಆಹಾರದ ಕ್ರಮದಲ್ಲಿ ಅಥವಾ ನನ್ನ ದೈನಂದಿನ ಕ್ರಮದಲ್ಲಿ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀನಿ ಅಂತ. ಇಲ್ಲಿ ಬರೋನು ಕೂಡ ಒಬ್ಬ ಫಿಲ್ಮ್ ಮೇಕರ್ ಆಗಿರಲಿ, ಫಿಲ್ಮ್ ಬಫ್ ಆಗಿರಲಿ, ಒಂದು ಸಿದ್ಧತೆ ಮಾಡ್ಕೊಂಡಿರ್ತಾನೆ. ಒಂದು ವಾರ ಏಳು ದಿನಗಳ ಕಾಲ ನಾನು ಎಷ್ಟು ಸಿನಿಮಾ ನೋಡ್ಬೋದು? ಸುಮಾರು ನಾನು ಹೇಳಿದೆ ಇನ್ನೂರು ಇನ್ನೂರಕ್ಕೂ ಹೆಚ್ಚು ಚಿತ್ರಗಳು ಪ್ರದರ್ಶನ ಆಗ್ತವೆ ಅಂತ. ನೀವು ದಿನಕ್ಕೆ ಐದು ಸಿನಿಮಾ ಅಂತ ನೋಡಿದ್ರು ಮೂವತ್ತೈದೇ ಸಿನಿಮಾ ನೋಡೋಕೆ ಸಾಧ್ಯ ಆಗೋದು.
ಹೌದು,
ಆ ಮೂವತ್ತೈದು ಸಿನಿಮಾಗಳನ್ನು ಆಯ್ಕೆ ಮಾಡ್ಕೊಳ್ಳೋದು, ಯಾವ ಸಿನಿಮಾನ ಆಯ್ಕೆ ಮಾಡ್ಕೋಬೇಕು, ಅದಕ್ಕೆ ಅದ್ರ ಹಿಂದೆ ಇರೋ ಪಾಲಿಟಿಕ್ಸ್ ಏನು, ಪಾಲಿಟಿಕ್ಸ್ ಅಂದ್ರೆ ನಾನು ಪಕ್ಷದ ಪಾಲಿಟಿಕ್ಸ್ ಎಲ್ಲ ಮಾತಾಡ್ತಿರೋದು, ಅವನ ಆ ಸಿನಿಮಾದ ನಿರ್ದೇಶಕ ನಿರ್ಮಾಪಕನ ಇರುತ್ತೆ.
ಆಯ್ಕೆ ಮಾಡ್ಕೊಳ್ಳೋದು. ಆಯ್ಕೆಯಲ್ಲಿಯೇ ಒಂದು ರಾಜಕಾರಣ ಇರುತ್ತೆ.
ಆ ರಾಜಕಾರಣ ಇಲ್ಲಿ ಬಹಳ ಮುಖ್ಯ ಆಗುತ್ತೆ.
ಪ್ರತಿ ಸಲಿನೂ ನಮಗೊಂದು ಸಮಸ್ಯೆ ಆಗುತ್ತೆ ಚಿತ್ರೋತ್ಸವದಲ್ಲಿ, ನಮಗೆ ಕೆಟಲಾಗ್ ಮೊದಲೇ ಸಿಗಲ್ಲ.
ಹ್ಮ್
ಕೆಟಲಾಗ್ ಮೊದಲೇ ಸಿಕ್ಕಾಗ ಮತ್ತು ಶೆಡ್ಯೂಲಿಂಗ್ ಸಿಕ್ಕಾಗ ಮೊದಲೇ ಸಿಕ್ಕರೆ ಅವನಿಗೆ ಆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಇರುತ್ತೆ ಒಬ್ಬ ನೋಡುಗನಿಗೆ.
ಹ್ಮ್ ಹ್ಮ್
ಆಮೇಲೆ discerning film makers, discerning audience ಅಂತೀವಿ ನಾವು, ಅವ್ರುಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಮುಂಚೆ ಕೊಡೋಕ್ಕೆ.
ಯಾ ಹ್ಮ್
ಈ ಸಲ ಏನಾದ್ರು ಮುಂಚೆ ಕೊಡೋ ಪ್ರಯತ್ನ ಮಾಡ್ತೀರಾ ನೀವು?
ನೂರಕ್ಕೆ ನೂರು.
ಹಾಂ ಹಾಂ ಹ್ಞೂ
ಅದಕ್ಕೋಸ್ಕರ ಇಡೀ ತಂಡ ತುಂಬ ಜನ ಕೆಲಸ ಮಾಡಿದ್ದಾರೆ. ಕಳೆದ ವರ್ಷ ಅದರ ಹಿಂದಿನ ವರ್ಷಗಳಲ್ಲಿ ಸಾಧ್ಯ ಆಗದೇ ಇದ್ದದ್ದನ್ನು ಈ ವರ್ಷ ಕೊಡ್ತಾ ಇದ್ದೀವಿ.
ಹಾಂ
ಯಾಕೆಂದರೆ ಈಗ ನಮ್ಮ ಕ ನಮ್ಮ ಟೇಬಲಲ್ಲಿ ರೆಡಿ ಇದೆ, ಅದು ರೆಡಿ ಇದ್ದು ನಾಲ್ಕು ದಿನ ಮುಂಚೆನೇ ಅದಕ್ಕೆ ಸಂಬಂಧಪಟ್ಟ ಸ್ಕೆಡ್ಯೂಲಿಂಗ್ ಆಗಿರಬಹುದು, ಅದರ ಕೈಪಿಡಿ ನಾವೇನು ಕ್ಯಾಟಲಾಗ್ ಬುಕ್ ಅಂತ ಕರಿತೀವಲ್ಲ ಅದು ಸಿದ್ಧ ಇರುತ್ತೆ.
ಹಾಂ
ಅದು ಪಿ ಡಿ ಎಫ್ ಫಾರ್ಮೆಟಲ್ಲೂ ಇರುತ್ತೆ, ಪ್ರಿಂಟ್ ಫಾರ್ಮೆಟಲ್ಲೂ ಇರುತ್ತೆ. ಅದನ್ನು ನೋಡಿ ಆಯ್ಕೆ ಮಾಡಿಕೊಂಡು ಚಿತ್ರಗಳನ್ನು ನೋಡ್ಬೋದು. ಈ ವರ್ಷ ಅದನ್ನು ಸಾಧ್ಯ ಮಾಡಿದ್ದೀವಿ. ಕಡಿಮೆ ದಿನದಲ್ಲಿ ಮಾಡಿರುವಂಥದ್ದು, ಅರವತ್ತು ದಿವಸದಲ್ಲಿ ಯಾವುದೇ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಮಾಡೋದು ಅಷ್ಟು ಸರಳವಾದ ಕೆಲಸ ಅಲ್ಲ. ಬಟ್ ಅದಕ್ಕೆ ಬದ್ಧತೆ ಇರುವಂಥ ಇಲ್ಲಿ ಒಂದು ತಂಡ ಇರೋದ್ರಿಂದ ಅವರುಗಳು ಯಾವುದೇ ಅಪೇಕ್ಷೆ ಇಲ್ಲದೆ, ಅಂದರೆ ಇದು ಪ್ರೀತಿಯಿಂದ ಮಾಡೋ ಕೆಲಸ, ಪ್ಯಾಷನ್ ಅಂತ. ಸಿನಿಮಾ ಮಾಡೋದಕ್ಕೊಂದು ಪ್ಯಾಷನ್ ಹೇಗೆ ಬೇಕಾಗುತ್ತೆ, ಈ ಥರ ಚಿತ್ರೋತ್ಸವಗಳನ್ನ ತಲುಪಿಸೋದಕ್ಕೂ ಒಂದು ಪ್ಯಾಷನ್. ಆ ಪ್ಯಾಷನ್ನ ಇಟ್ಕೊಂಡು ತಯಾರು ಮಾಡಿದ್ದೀವಿ. ಕ್ಯಾಟಲಾಗ್ ಸಿದ್ಧ ಇರುತ್ತೆ, ಸ್ಕೆಡ್ಯೂಲಿಂಗ್ ಸಿದ್ಧ ಇರುತ್ತೆ. ನೀವು ನಿಜವಾಗಿಯೂ ಸಿನಿಮಾನ ಇಲ್ಲಿ ಎಂಜಾಯ್ ಮಾಡ್ಬೋದು.
ಸರ್, ಕನ್ನಡ ಚಿತ್ರೋದ್ಯಮದಲ್ಲಿ ಒಂದು ಮೈಲಿಗಲ್ಲಾಗಿರುವಂಥ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ತೊಂಬತ್ತು ವರ್ಷ ಆಗುತ್ತಾ ಇದೆ ಕನ್ನಡ ಚಿತ್ರರಂಗಕ್ಕೆ. ಇಂಥ ಒಂದು ಒಂದು ಸಂಕ್ರಮಣ ಸಂದರ್ಭದಲ್ಲಿ ನೀವು ಈ ಫೆಸ್ಟಿವಲ್ ನಡೆಸ್ತಾ ಇದ್ದೀರಿ. ನಿಮ್ಮ ಚಲನಚಿತ್ರೋತ್ಸವ ಯಶಸ್ವಿ ಆಗಲಿ ಅಂತ ಹೇಳಿ the federal ಕರ್ನಾಟಕದ ಪರವಾಗಿ ನಿಮಗೆ ಹಾರೈಸ್ತೀನಿ ಸರ್. Thank you.
Thank you. ನಿಮ್ಮ ಸಹಕಾರ ನಮ್ಮ ಜೊತೆ ಇರಲಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.